ಕಲ್ಬುರ್ಗಿ ನಗರದಲ್ಲಿರುವ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ವಾಗಿಣಗೇರಿ ಗೋಪಣ್ಣ ದೊಡ್ಮನಿ ಅರ್ಪಿಸುವ ಮಲ್ಲಿಗೆ ಸಿನಿ ಕಂಬೈನ್ಸ್ ರವರ ಮೊದಲನೇ ಮೊಕ್ಕು ಹುತಾತ್ಮ ಪಿಎಸ್ಐ ಮಲ್ಲಿಕಾರ್ಜುನ್ ಬಂಡೆ ಜೀವನಾಧಾರಿತ ಬಂಡೆ ಸಾಹೇಬ್ ಎಂಬ ಚಲನಚಿತ್ರದ ಆಡಿಯೋ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಚಲನಚಿತ್ರದ ನಿರ್ಮಾಪಕ ವೀರಣ್ಣ ಕೊರಳಿ ಸುದ್ದಿಗಾರರೊಂದಿಗೆ ಮಾತನಾಡ್ತಾ, ಅವರ ಕರ್ತವ್ಯದ ಸಮಯದಲ್ಲಿ ಯಾವ ರೀತಿಯಾಗಿ ನಿಷ್ಠಾವಂತರಾಗಿ ಕಾರ್ಯನಿರ್ವಹಿಸುತ್ತಿದ್ರು ಸಂಪೂರ್ಣವಾಗಿ ತೋರಿಸುವಂತಹ ಪ್ರಯತ್ನ ಮಾಡಿದ್ದೇವೆ. ಉತ್ತರ ಕರ್ನಾಟಕದ ಕಲಾವಿದರು ಪ್ರೋತ್ಸಾಹಿಸುವಂತಹ ಕೆಲಸ ಮಾಡ್ತಿದ್ದೇವೆ ಎಂದರು. ತದನಂತರ ಮಾತನಾಡಿದ ಬಂಡೆ ಸಾಹೇಬರ ಪಾತ್ರ ಮಾಡಿದ ಪಾತ್ರಧಾರಿ ನಟ ಸಂತೋಷ್ ರಾಮ್, ಒಬ್ಬ ದಕ್ಷ ಅಧಿಕಾರಿಯ ಪಾತ್ರದಲ್ಲಿ ನನಗೆ ನಟನೆ ಮಾಡಲು ಅವಕಾಶ ಸಿಕ್ಕಿದೆ, ತುಂಬಾನೇ ಖುಷಿಯಾಗ್ತಿದೆ. ಇಂದಿನ ಯುವಕರಿಗೆ ನೀವು ಚೆನ್ನಾಗಿ ಓದಿ ಮಲ್ಲಿಕಾರ್ಜುನ್ ಬಂಡೆ ಅಂತಹ ದಕ್ಷ ಅಧಿಕಾರಿಯಾಗಿ ಸಮಾಜಕ್ಕೋಸ್ಕರ ಒಳ್ಳೆಯ ಕಾರ್ಯ ಮಾಡಿ ಅಂತ ಒಂದೊಳ್ಳೆಯ ಸಂದೇಶ ಸಾರಿದ್ರು. ಹಾಗೆ ಚಿತ್ರನಟಿ ಕಾವ್ಯ ಕೂಡ ಈ ಬಂಡೆ ಸಾಹೇಬ್ ಚಲನಚಿತ್ರ ದಕ್ಷ ಅಧಿಕಾರಿಯ ಪತ್ನಿಯ ಪಾತ್ರ ಸಿಕ್ಕಿದ್ದು ತುಂಬಾನೇ ಹೆಮ್ಮೆ ಅನಿಸ್ತದೆ. ಈ ಚಿತ್ರ ತಾವೆಲ್ಲರೂ ಚಿತ್ರಮಂದಿರದಲ್ಲಿ ಕುಟುಂಬ ಸಮೇತ ಬಂದು ನೋಡಿ ಈ ಎಲ್ಲಾ ಚಿತ್ರತಂಡದವರಿಗೆ ಪ್ರೋತ್ಸಾಹಿಸಿ ಅಂತ ಹೇಳಿದ್ರು. ಬಂಡೆ ಸಾಹೇಬ್ ಚಿತ್ರದ ಖಳನಾಯಕನ ಪಾತ್ರದಲ್ಲಿ ಮುನ್ನಾ ಎಂಬ ಪಾತ್ರದಲ್ಲಿ ನಟಿಸಿದ ಪರವೇಜ ಸಿಂಬಾ ಚಿತ್ರದ ಕುರಿತು ಉತ್ತರ ಕರ್ನಾಟಕದ ಕಲಾವಿದರ ಪವರ್ ಕುರಿತು ಸುದೀರ್ಘವಾಗಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಚಿತ್ರದ ನಿರ್ಮಾಪಕರಾದ ವೀರಣ್ಣ ಕೊರಳ್ಳಿ, ಕಮಲಾ ದೊಡ್ಮನಿ, ನಟ ಸಂತೋಷ್ ರಾಮ್, ನಟಿ ದಿವ್ಯಾ, ಮಲ್ಲಿಕಾರ್ಜುನ್ ಬಂಡೆ ಅವರ ಮಕ್ಕಳು, ನಿರ್ದೇಶಕ ಚಿನ್ಮಯ್ ರಾಮ್ ಬಂಡೆ ಅವರ ಮಕ್ಕಳು ಮತ್ತು ಕುಟುಂಬಸ್ಥರು ಸೇರಿದಂತೆ ಹಲವಾರು ಬಂಡೆ ಸಾಹೇಬ್ರ ಅಭಿಮಾನಿಗಳು ಉಪಸ್ಥಿತರಿದ್ದರು. ಮಲ್ಲಿಕಾರ್ಜುನ ಸಂಗೊಳಗಿ, NKS TV4, Kalaburagi.
2014ರಲ್ಲಿ ಏನು ಮುನ್ನಾ ಅಂತಕ್ಕಂಥ ನಟೋರಿಯಸ್ ರೌಡಿಗೆ ಹಿಡಿಯಲು ಹೋದಾಗ ಆ ಕಾರ್ಯಾಚರಣೆ ವೇಳೆಯಲ್ಲಿ ರೌಡಿ ಗುಂಡೇಟಿಗೆ ಬಲಿಯಾದಂಥ PSI Mallikarjun ಬಂಡೆಯವರ ನಿಜ ಜೀವನದ ಕಥೆಯನ್ನು ಆಧರಿಸಿ ಕನ್ನಡ ಚಲನಚಿತ್ರ ಬಂಡೆ ಸಾಹೇಬ್ ಅಂತಕ್ಕಂಥ ಚಲನಚಿತ್ರ ನಿರ್ಮಾಣ ಮಾಡಿದ್ದೀವಿ. ಈ ಚಲನಚಿತ್ರ ಅವರ ಒಂದು ಅಧಿಕಾರದ ಅವಧಿನಲ್ಲಿ ಮೇಲಾಧಿಕಾರಿಗಳಿಂದ ಯಾವ ರೀತಿಯಾಗಿ ಒತ್ತಡ ಇತ್ತು, ಆ ಒತ್ತಡದ ಮಧ್ಯೆ ಯಾವ ರೀತಿ ಕೆಲಸವನ್ನ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ರು ಅಂತಕ್ಕಂಥದ್ದನ್ನ ಸವಿಸ್ತಾರವಾಗಿ ತೋರಿಸಿದ್ದೀವಿ. ಹೆಚ್ಚು ಕಡಿಮೆ 100ಕ್ಕೆ 95% ಶೂಟಿಂಗ್ ಗುಲ್ಬರ್ಗದಲ್ಲಿ ಮಾಡಿದ್ದೀವಿ. ಒಂದು 4 ದಿವಸ ಮಾತ್ರ ಬೆಂಗಳೂರಲ್ಲಿ ಮಾಡಿದ್ದೀವಿ. ಅದು ಅಲ್ಲದೆ ಉತ್ತರ ಕರ್ನಾಟಕ ಭಾಗದ ಕಲಾವಿದರನ್ನ ಮ್ಯಾಕ್ಸಿಮಮ್ ಹಾಕೊಂಡಿದೀವಿ. ಬೆಂಗಳೂರು ಮತ್ತೆ ಶಿವಮೊಗ್ಗ, ತುಮಕೂರು ಕಲಾವಿದರು ಕೂಡ ಇದ್ದಾರೆ. ಒಟ್ಟಾರೆಯಾಗಿ ಈ ಚಲನಚಿತ್ರ ಇಡೀ ಕುಟುಂಬ ಕುಳಿತುಕೊಂಡು ನೋಡ್ತಕ್ಕಂಥ ಚಲನಚಿತ್ರ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ಅಶ್ಲೀಲ ಆಗಲಿ ಮುಜುಗರ ತರ್ತಕ್ಕಂಥ ಯಾವ ಸೀನ್ಗಳನ್ನು ನಾವು ಹಾಕಿಲ್ಲ. ಒಳ್ಳೆ ಚೆನ್ನಾಗಿರ್ತಕ್ಕಂಥ ಸಿನಿಮಾ ಮಾಡಿದೀವಿ. ಈ ಭಾಗದ ಜನ ನಮ್ಮನ್ನ ಈ ಚಲನಚಿತ್ರವನ್ನ ಟಾಕೀಸ್ಗೆ ಹೋಗಿ ನೋಡಿ ನಮ್ಮನ್ನ ಕೈ ಹಿಡಿದ್ರೆ ನಾವು ಪಾರ್ಟ್ 2 ತೆಗಿಲಿಕ್ಕೂ ಸಹಿತ ನಾವು ತಯಾರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ.
ಎಲ್ರಿಗೂ ನಮಸ್ಕಾರ. ನಾನು ಸಂತೋಷ್ ರಾಮ್ ಮಾತಾಡ್ತಾ ಇದ್ದೀನಿ.
ಸ್ನೇಹಿತರೆ, ಇವತ್ತು ತುಂಬಾನೇ ಖುಷಿ ಪಡುವಂತ ಒಂದು ಸನ್ನಿವೇಶ ಏನಂದ್ರೆ, ಒಬ್ಬ ದಕ್ಷ ಅಧಿಕಾರಿ ಮಲ್ಲಿಕಾರ್ಜುನ ಬಂಡೆ, ದಿವಂಗತ ಮಲ್ಲಿಕಾರ್ಜುನ ಬಂಡೆಯವರ ಒಂದು ಜೀವನಗಾಥೆಯನ್ನು ಕುರಿತಾದಂತಹ ಒಂದು ಸಿನಿಮಾ ಬಂಡೆ ಸಾಹೇಬ್ ಚಿತ್ರದ ಆಡಿಯೋ ಲಾಂಚ್ ಇವತ್ತು ಮಾಡ್ತಾ ಇದೀವಿ ಗುಲ್ಬರ್ಗದಲ್ಲಿ. ನಿಜವಾಗ್ಲೂ ತುಂಬಾ ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂದ್ರೆ, ಹಾಗೆ ಹೆಮ್ಮೆ ಪಡುವಂತ ವಿಚಾರ, ನನಗೆ ಈ ಒಂದು ಪಾತ್ರವನ್ನು ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು. ಯಾಕೆಂದ್ರೆ ಒಬ್ಬ ದಕ್ಷ ಅಧಿಕಾರಿ, ಇವತ್ತು ಎಲ್ಲಾ ಗಣ್ಯರು ಅವ್ರ ಬಗ್ಗೆ ಹೇಳ್ತಾ ಇದ್ರು. ಅದನ್ನ ಕೇಳಿದಾಗ ನನಗೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೆ ಮನ್ಸಲ್ಲೇ. ಏನಕ್ಕೆಂದ್ರೆ ಇಂಥ ಒಬ್ಬ ಅಧಿಕಾರಿ ಪಾತ್ರ ನಾನು ಇವತ್ತು ಮಾಡಿದೀನಿ ಅಂದ್ರೆ ನಿಜವಾಗ್ಲೂ ತುಂಬಾನೇ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಎಷ್ಟೋ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿ, ಯಾಕೆಂದ್ರೆ ಇವಾಗ ನಾವು ನೋಡ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಎಷ್ಟೋ ಪೊಲೀಸ್ ಅಧಿಕಾರಿಗಳನ್ನ ಬೈಯೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅವ್ರು ನಿಜವಾಗ್ಲೂ ಹಂಗಿರ್ತಾರೆ ಇಲ್ಲ ಗೊತ್ತಿಲ್ಲ, ಆದ್ರೆ ಕೆಟ್ಟದನ್ನ ಮಾತ್ರ ತೋರ್ಸೋಂತ ಜಾಗದಲ್ಲಿ ಇಂಥ ಒಬ್ಬ ದಕ್ಷ ಅಧಿಕಾರಿ ಬಗ್ಗೆ ಇವತ್ತು ಮಾತಾಡಿದ್ದನ್ನ ಕೇಳಿಸ್ಕೊಂಡಾಗ ಅಂತ ಒಬ್ಬ ದಕ್ಷ ಅಧಿಕಾರಿ ಪಾತ್ರ ನಾನು ನಿರ್ವಹಿಸಿದಿನ ಅನ್ನೋದು ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಒಂದು ಭಯ ಕೂಡ ಇದೆ, ನಾನು ಅವರ ಮಟ್ಟಕ್ಕೆ ನಾನು ಒಂದು ಪಾತ್ರವನ್ನ ನಿರ್ವಹಿಸಿ ಜನರ ಮೆಚ್ಚುಗೆ ಪಾತ್ರ ಆಗ್ತೀನ ಅಂತ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪರ್ವೇಶ್ ಸಿಂಬಾ ಅಂತ. ಬಂಡೆ ಸಾಹೇಬ್ ಚಿತ್ರದಲ್ಲಿ ಮುನ್ನಾ ಅನ್ನೋ ಪಾತ್ರನ ನೆರವೇರಿಸಿದ್ದೀನಿ ನಾನು. ಸೊ ತುಂಬಾ ಚಾಲೆಂಜಿಂಗ್ ಆಗಿತ್ತು ನನಗೆ ಸಬ್ಜೆಕ್ಟ್ ಆಕ್ಚುಲಿ. ಯಾಕಂದ್ರೆ ಒಬ್ರ ಜೀವನ ಚರಿತ್ರೆಯನ್ನು ನಾವು ಮಾಡಬೇಕು ಅಂತ ಹೊರಟಾಗ ಅವರ ಫ್ಯಾಮಿಲಿ ಅವ್ರು ನೋಡ್ತಿರ್ತಾರೆ, ಅವ್ರ ಮಕ್ಕಳು ನೋಡ್ತಿರ್ತಾರೆ, ಅವರ ಬಂಧು ಬಳಗ, ಮಿತ್ರ ವೃಂದದವರು ಎಲ್ಲರೂ ನೋಡ್ತಿರ್ತಾರೆ. ನೆಗೆಟಿವ್ ಶೇಡೇ ಆಗಿದ್ರು ಪರವಾಗಿಲ್ಲ, ಯಾಕಂದ್ರೆ ಅವರ ಜೊತೆಗಿರುವಂತವ್ರ ಅವರ ಸರ್ಕಲ್ ಅಲ್ಲಿ ಯಾರು ಅನ್ಬಾರ್ದು, ಇಲ್ಲ ಇದು ಪಾತ್ರ ಅವನಿಗಿಂತ ಚೆನ್ನಾಗಿ ಮಾಡಿದಾನೆ, ಅವ್ನ್ ರಿಯಲ್ ಆಗಿ ಮಾಡಿದ್ರೆ ಅವ್ನ್ ಮಾಡ್ತಿದ್ನೋ ಇಲ್ಲೋ, ಅದಕ್ಕಿಂತ ಚೆನ್ನಾಗಿ ಮಾಡಿದಾನೆ ಅನ್ನೋ ಒಂದು ಮಾತು ಬಂದಾಗ ಒಬ್ಬ ನಟನಿಗೆ ಸಂತೃಪ್ತಿ ಆಗುತ್ತೆ. ನಾನ್ ನಟನೆ ಮಾಡೋದ್ರಲ್ಲಿ ಎಲ್ಲಾದ್ರೂ ಕಿಂಚಿತ್ ತಪ್ಪು ಗಿಪ್ಪು ಆಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ.